ಅವ್ರನ್ನ ನಾವು ವಿಶ್ವಾಸಕ್ಕೆ ತಗೊಂಡಿದ್ದೀವಿ, ವಿಶ್ವಾಸಕ್ಕೆ ತಗೊಂಡೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಏನ್ ಹೇಳಿದ್ರೆ ಅದು ನೂರಕ್ಕೆ ನೂರು ಶುದ್ಧ ಸುಳ್ಳು, ನೂರಕ್ಕೆ ನೂರು ಶುದ್ಧ ಸುಳ್ಳು. ನಮ್ಮನ್ನೇ ವಿಶ್ವಾಸಕ್ಕೆ ತಗೊಂಡಿಲ್ಲ ದಸರಾ ಸಮಿತಿಯನ್ನ ಅಂತ ಹೇಳಿ ಈಗಾಗಲೇ ಕಳೆದ ಪತ್ರಿಕಾಗೋಷ್ಠಿನಲ್ಲೇ ನಾವು ಸ್ಪಷ್ಟಪಡಿಸಿದ್ವಿ. ನಾವು ಕೂಡ ಜಿಲ್ಲಾ ಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿ ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ಳಿ, ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ತಿಳ್ಕೊಳ್ಳಿ ಅವ್ರನ್ನ ನಾವು ರಿಕ್ವೆಸ್ಟ್ ಕೂಡ ಮಾಡಿದ್ವಿ. ಮತ್ತೆ ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರ್ಯಾರು ಕೂಡ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಲಿಲ್ಲ. ಹಾಗಾಗಿ ತುಮಕೂರು ಜನಗಳ ಒತ್ತಾಯದ ಮೇರೆಗೆ ಇದನ್ನು ಮುಂದುವರಿಸಬೇಕು, ನಿಲ್ಲಿಸಬಾರದು, ಯಾವ ಒಂದು ಸಾಂಪ್ರದಾಯಿಕ ಈ ದಸರಾ ಕಾರ್ಯಕ್ರಮಗಳು ಆಚರಣೆಗಳು ಏನಿದೆ ನಿಲ್ಲಿಸಬಾರದು ಅನ್ನುವಂಥದ್ದು ತುಮಕೂರು ಜನದ ಆಶಯ. ಅವರ ಆಶಯಗಳಿಗೆ ಅನುಗುಣವಾಗಿ ಇದನ್ನು ಮುಂದುವರೆದ ಒಂದು ದಸರಾ ಆಚರಣೆಯನ್ನು ದುಸ್ ತುಮಕೂರು ದಸರಾ ಸಮಿತಿ ಮಾಡ್ಕೊಂಡು ಬಂದಿದೆ. ಜನಸಾಮಾನ್ಯರ ದಸರಾ ನಾವಂತೂ ಇದು ಪ್ರತಿಷ್ಠೆಯಾಗಿ ತಗೊಂಡಿಲ್ಲ. ಇದು ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗುವಾಗ ಬೇರೆ ಯಾರು ತಗೊಂಡಿದಾರೋ ಪ್ರತಿಷ್ಠೆಯಾಗಿ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ ನಿನ್ನೆ ಕೇಳಿದಾಗ ಅವ್ರು
ಕೇಳಬೇಕು. ಅಲ್ಲ, ಅವರ ಅವರ ಹೇಳಿಕೆಯನ್ನು ನಾವು ಸ್ವಾಗತ ಮಾಡ್ತೀವಿ. ಅವ್ರು ಯಾವತ್ತು ಹೇಳಿದ್ರು ಗೊತ್ತಿಲ್ಲ. ಇಲ್ಲಿವರೆಗೂ ನಮಗೆ ಅದ್ರ ಬಗ್ಗೆ ನೀವು ನೀವು ಹೇಳ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇರೋದು. ಮಂತ್ರಿಗಳೇನು ನಮ್ಮ ಹತ್ರ ಮಾತಾಡಿಲ್ಲ. ದಿನಾಚರಣೆ ಮಾಡ್ತಿದ್ದೀವಿ, ಬೇರೆ ಯಾರು ಮಾಡ್ಕೊಡ್ದು ಇದು ಪ್ಯಾರಲಲ್ ಆಗಿ ಅಂತಂದ್ರೆ ಅದಕ್ಕೆ ಅರ್ಥವಿದೆಯಾ? ಅದನ್ನ ಪ್ರಜಾಪ್ರಭುತ್ವ ಅಂತ ಹೇಳಲಿಕ್ಕೆ ಸಾಧ್ಯವಾ? ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರೆ ಜಿಲ್ಲಾಡಳಿತದಿಂದ. ಗಣ ಜಿಲ್ಲಾಡಳಿತದಿಂದ ನಾವು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ, ಹಾಗಾಗಿ ಯಾರೂ ಕೂಡ ಆಚರಣೆ ಮಾಡಬಾರ್ದು ಅಂತ ನಿರ್ಬಂಧ ಹೇಳೋದು ಎಷ್ಟು ಮಟ್ಟಿಗೆ ಪ್ರಜಾಪ್ರಭುತ್ವ ಅನ್ನುವಂಥದ್ದು ತಾವು ತಾಲೂಕಾಡಳಿತ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಮೊದಲನೇ ದಿವಸ ಜನಪ್ರತಿನಿಧಿಗಳಿಗೂ ಮುಂಚಿತವಾಗಿ ಮೊದಲನೇ ದಿವಸ ತುಮಕೂರು ದಸರಾದಲ್ಲಿ ಎಲ್ಲ ಜನ ಇದು ಏನು ಜಿಲ್ಲೆಯ ಅಧಿಕಾರಿಗಳನ್ನು ನಾವು ವೇದಿಕೆಯಲ್ಲಿ ಕೂರಿಸಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಂತರ ಜನಪ್ರತಿನಿಧಿಗಳು ಹಾಗೆ ನಾವು ನಡ್ಕೊತಾ ಇದ್ವಿ. ಮತ್ತೆ ಜಿಲ್ಲಾಡಳಿತಕ್ಕೆ ಪ್ರತಿ ವರ್ಷವೂ ನಾವು ಅನುದಾನ ಕೊಡಿ ಅಂತ ಹೇಳಿ, ಸರ್ಕಾರದ ಅನುದಾನ ಕೊಡಿ, ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ವಿ. ಇಲ್ಲಿವರೆಗೂ ಕೊಟ್ಟಿರಲಿಲ್ಲ. ಆದರೆ ಈ ವರ್ಷ ಸರ್ಕಾರ ನಾವೇ ಮಾಡ್ತೀವಿ, ಜಿಲ್ಲಾಡಳಿತ ಮಾಡ್ತೀವಿ ಅಂತ ಹೇಳಿದ್ರೆ ಸಂತೋಷ. ಜಿಲ್ಲಾಡಳಿತ ಈಗ ಏನು ಆಚರಣೆ ಮಾಡಿಕೊಟ್ಟಿದೆ ಹೊಸದಾಗಿ, ಅದನ್ನ ಬಿಟ್ಟು ನಾವು ಮೂವತ್ತ್ಮೂರು ವರ್ಷದಿಂದ ಏನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ, ಇಡೀ ರಾಜ್ಯ ತುಮಕೂರು ದಸರಾವನ್ನ ನೋಡುವಂತ ಏನು ಕಾರ್ಯಕ್ರಮ ಆಗಿದೆ, ಇದಕ್ಕೆ ಜಿಲ್ಲಾಡಳಿತ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಅದೇ ಅನುದಾನವನ್ನು ಕೊಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಮೈಸೂರಿಗಿಂತನೂ ಕೂಡ ದಸರಾ ಸಮಿತಿ ಈ ಈ ಕಾರ್ಯಕ್ರಮವನ್ನ ಚೆನ್ನಾಗಿ ಆಚರಣೆ ಮಾಡುವಂಥದ್ದು ಮಾಡಿ ತೋರಿಸ್ತಾ ಇದ್ವಿ ನಾವು. ಈ ದಸರಾವನ್ನ ಜಿಲ್ಲಾಡಳಿತದ ಆಚರಣೆ ಮಾಡ್ತಾ ಇರೋದು ಸಂತೋಷ ಆಗಿದೆ, ಸ್ವಾಗತ ಮಾಡ್ತೀವಿ ಅಂತ ಹೇಳಿದೀವಿ ನಾವು. ನಾವೆಲ್ಲಿಯೂ ಕೂಡ ಅವ್ರಿಗೆ ವಿರೋಧ ಮಾಡ್ತಿಲ್ಲ, ಮತ್ತೆ ಅದಕ್ಕೆ ಪ್ಯಾರಲಲ್ಲೂ ಅಲ್ಲ ಇದು ಕಾರ್ಯಕ್ರಮ, ಖಂಡಿತ ಸ್ವಾಗತ ಮಾಡ್ತೀವಿ. ಮಾಡಿದೆ ಕಳೆದ ಈ ಭಾಜಪ ಸರ್ಕಾರದ ಹಿಂದೆಗೆ ಆ ಐದು ವರ್ಷ ಕಾಂಗ್ರೆಸ್ ಸರ್ಕಾರವಿತ್ತು. ಮಾನ್ಯ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳಾಗಿ ಉಸ್ತುವಾರಿ ಸಚಿವರಾಗಿ ಇದ್ರು. ಅವತ್ತು ಕೂಡ ಈ ಕಾರ್ಯಕ್ರಮವನ್ನ ಯೋಚನೆ ಮಾಡಬಹುದಾಯ್ತು ಅಲ್ವಾ? ಸಮಿತಿಗಳು ನೀವು ಏನೇನು ಹೇಳಿದ್ರಿ ಎಲ್ಲವೂ ಕೂಡ ಜಿಲ್ಲಾಡಳಿತದ ಆ ಸಮಿತಿ ಒಳಗೆ ಎಲ್ಲರೂ ಇದ್ದಾರೆ, ನಮ್ದೇನು ಆಕ್ಷೇಪಣೆ ಇಲ್ಲ ಅದಕ್ಕೆ.
ಯಾರು ಇದನ್ನ ಆರೋಪ ಮಾಡ್ತಾರೆ ಅವರಿಗೆ ನಾವು ಸ್ವಾಗತ ಮಾಡ್ತಾ ಇದೀವಿ. ದಸರಾ ಸಮಿತಿ ಒಳಗಡೆ ಬಂದು ಮಾತಾಡ್ಲಿ, ಇಲ್ಲಿಯ ಕಾರ್ಯವೈಖರಿಯನ್ನ ಕಾರ್ಯಕ್ರಮವನ್ನ ನೋಡಿ ಮಾತಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಅವ್ರ ಅಭಿಪ್ರಾಯವನ್ನ ನಂತರ ವ್ಯಕ್ತಪಡಿಸ್ಲಿ. ಹಾ.
ಅಲ್ಲ ಸರ್.
ಮಾಡಬೇಕಿತ್ತು. ನಾವು ಸಾಕಷ್ಟು ಸಲ ಹೇಳಿದ್ವಿ ಸ್ಟಾರ್ಟಿಂಗಿಂದನೂ. ಸ್ಟಾರ್ಟಿಂಗ್ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ರು ಗೊತ್ತಿಲ್ಲಂಗೆ. ಆಮೇಲೆ ನಾವು ಹೇಳಿದ್ಮೇಲೆ ಮೀಟಿಂಗ್ ಕರೆದು ಎಲ್ಲ ಮಾಡಿದ್ದಾರೆ. ಇವ್ರನ್ನು ಸೇರ್ಸ್ಕೊಂಡು ಮಾಡಬೇಕು ಅಂತಾನೆ ಇತ್ತು. ಪಟ್ಟಿ ಕೊಟ್ರು ಇವ್ರು. ಯಾವ್ದೋ ಮೂರ್ ಹೆಸರು ಕೊಟ್ಟಾಗ ನಾವು ದಸರಾ ಸಮಿತಿ ಅಂತ ಅದಕ್ಕೆ ಅರ್ಥ ಬರಲ್ಲ ಅಂತ ಇವ್ರದ್ದು ಆಕ್ಷೇಪಣೆ ಆಯ್ತು.
ಅಲ್ಲ, ಇವ್ರು ಕೊಟ್ಟಿರೋ ಪಟ್ಟಿ.
ಕೇಳಿದಾರೆ, ಆಗಿದ್ದಾರೆ. ಈಗ ಕೋಆರ್ಡಿನೇಷನ್ ಆಗ್ಲಿಲ್ದಾಗ ಒತ್ತಾಯವಾಗಿ ಈಗ ದಸರಾ ನೂರೈವತ್ತು ಆಗ್ತದೆ ಸರ್ ತುಮಕೂರಿನಲ್ಲಿ. ನೀವು ನೋಡಿ, ಮುಂದಿನ ವಾರದಿಂದ ಇಡೀ ಊರ್ನಲ್ಲಿ ಎಲ್ಲಾ ಕಡೆ ಆಗ್ತದೆ. ಆಮೇಲೆ ದೇವ್ರ ಕಾರ್ಯಕ್ರಮ ಇದು, ಇದು ಶ್ರೀರಾಮ ಮಂದಿರ, ಇದ್ರೊಳಗಾಗೋದು ದೇವ್ರ ಕಾರ್ಯಕ್ರಮ ಇದೆ. ರಾಜಕೀಯ ಕಾರ್ಯಕ್ರಮಕ್ಕೆ ಯಾವ ಪರ್ಮಿಷನ್ ಏನ್ ಬೇಕಿಲ್ಲ ಇದಕ್ಕೆ. ಅದು ಡೈರೆಕ್ಟ್ ಇಂಡೈರೆಕ್ಟ್ ಇಲ್ಲಿ ಯಾರು ಏನು ತೊಂದರೆ ಆಗೋದಕ್ಕೂ ನಮ್ಮ ಪ್ರಕಾರ ಯಾವುದು ಆಗಲ್ಲ. ನಮಗೂ ಕೂಡ ಹೇಳಿದಾರೆ ಇಲ್ಲಿ ಧಾರ್ಮಿಕವಾಗಿ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಇಟ್ಟಿದ್ದಾರೆ. ಇವರು ಮೂವತ್ಮೂರು ವರ್ಷದಿಂದ ಮಾಡೋದು, ಇವತ್ತೇನು ಉದ್ಭವ ಆಗಿಲ್ವಲ್ಲ ಇದು. ಈಗ ಜಿಲ್ಲಾಡಳಿತ ಮಾಡೋದು ಸ್ವಾಗತ ಅಂತ ಅವ್ರು ಹೇಳೋರೆ, ನಾವು ಹೇಳಿದೀವಿ ಅಲ್ಲಿ ಕೂತ್ಕೊಂಡು ಎಲ್ಲಾರನ್ನೂ ಸೇರ್ಸ್ಕೊಂಡು ಮಾಡಿ. ಮುಖ್ಯವಾಗಿ ದಸರಾ ಅಂತ ಏನು ಊರಿನ ಪರವಾಗಿ ಮಾಡ್ಕೊಂಡ್ ಬಂದಿದ್ರು ಮೂವತ್ಮೂರು ವರ್ಷದಿಂದ, ತೊಂಬತ್ತೆರಡು ತೊಂಬತ್ತೊಂದನೇ ಇಸ್ವಿಯಿಂದ ಅವ್ರ ನೇತೃತ್ವ ವಹಿಸ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ನೋದನ್ನ ಸ್ಟಾರ್ಟಿಂಗ್ ದಿವಸದಿಂದ ಹೇಳಿದೀವಿ. ಆದ್ರೆ ಜಿಲ್ಲಾಡಳಿತ ತಮಗೆ ಗೊತ್ತಿದೆ, ಅಫಿಷಿಯಲ್ಸ್ ಮುಖಾಂತರ ಮಾಡೋ ಪ್ರೋಗ್ರಾಮು ಅಷ್ಟು ಸುಲಭವಾಗಿ ನೀವು ಸಮಿತಿ ಅವ್ರ ಲೆಕ್ಕದಲ್ಲಿ ಇವ್ರು ಪ್ರೈವೇಟ್ ಅನ್ನೋ ಲೆಕ್ಕ, ಇವ್ರು ಪ್ರೈವೇಟ್ ಅಲ್ಲ, ಇವ್ರು ನಾಗರಿಕರ ಪರವಾಗಿ ಮಾಡಿರೋಂಥದ್ದು. ಇವ್ರಿಗೆ ಅಷ್ಟು ಸುಲಭವಾಗಿ ಅಲ್ಲಿ ಸ್ಪಂದಿಸೋಂಥದ್ದು ವ್ಯವಸ್ಥೆ ಆಗ್ಲಿಲ್ಲ. ಅದು ನಾವು ನೋಡಿದೀವಿ. ಈಗ ನಾವು ಇಂಡಿಪೆಂಡೆನ್ಸ್ ಡೇಗೆ ಹೋಗ್ತೀವಿ, ಅಲ್ಲಿ ಇಪ್ಪತ್ತೈದು ಉಪ ಸಮಿತಿ ಇರ್ತದೆ, ನಮ್ಮನ್ನೇನು ಕರೀತಾರೆ ಯಾವ್ದಕ್ಕಾರ, ನಾವು ಸೀದಾ ಫಂಕ್ಷನ್ ಇದ್ದಿದ್ದು ಸಹ ಹೋಗ್ತೀವಿ. ಇದು ಕೂಡ ಅದೇ ರೀತಿ ಆಗ್ತಾ ಐತೆ ಅನ್ನೋದು ಇವ್ರಿಗೆ ಒಂದು ಬೇಜಾರು. ಇವರು ಮೂರ್ನಾಲ್ಕು ತಿಂಗಳಿಂದನೂ ಕೂಡ ಎಲ್ಲ ಕಮಿಟಿಗಳು ಮಾಡಿ ಪ್ರತಿ ವರ್ಷನೂ ಮಾಡ್ದಂಗೆ ಮಾಡಿ ಯಾವ್ಯಾವ್ದಕ್ಕೆ ಜವಾಬ್ದಾರಿಗಳು, ಆ, ಕ್ರೀಡೆ ಇರ್ಬೋದು, ಮತ್ತೊಂದು ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಪೂಜಾ ವಿಚಾರ ಇರ್ಬೋದು, ಅವೆಲ್ಲವಕ್ಕೂ ಕೂಡ ಕಮಿಟಿ ಮಾಡಿ ಇವರು ಮೂರ್ ಮೂರುವರೆ ತಿಂಗಳು ಮಾಡಿ ಅವ್ರಿಗೂ ಕೂಡ ಜಿಲ್ಲಾ ಮಂತ್ರಿಗಳಿಗೂ ಕೂಡ ಕೊಟ್ಟಿದ್ದಾರೆ. ಈಗ ಇವರು ಅದನ್ನು ವಿರೋಧ ಮಾಡ್ತಿಲ್ಲ, ನಡ್ಕೊಂಡಿದ್ ರೀತಿ ಸರಿ ಇಲ್ಲ ಅಂತಲೂ ಕೂಡ ಅವ್ರದ್ದು ಒಂದು ಡಿಸೆಂಟ್ ಎಕ್ಸ್ಪ್ರೆಷನ್ ಮಾಡಿದ್ದಾರೆ. ವಿರೋಧ ಮಾಡಕ್ ಯಾಕೆಲ್ಲಾರ ಆಗ್ತದ? ಜಿಲ್ಲಾಡಳಿತ ಮಾಡಿದ್ರೆ ಸ್ವಾಗತ ಮಾಡ್ತೀವಿ ಎಲ್ಲರನ್ನೂ ಕೂಡ. ಆದ್ರೆ ಹಳೆ ಮೂವತ್ಮೂರು ವರ್ಷದಿಂದ ಸರ್ಕಾರ ಮಾಡ್ತಿದ್ದಂತ ಕೆಲಸನ ಮಾಡಿದಂತ ದಸರಾ ಸಮಿತಿನೂ ಕೂಡ ಪೂರ್ಣವಾಗಿ ಒಂದು ತೊಡಗಿಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿತ್ತು. ಅದು ಏನು ಇವರೇ ಮನೇಲಿ ಕೂತಿಲ್ಲ, ಮೂರ್ ಸಲ ಹೋಗಿ ಅಪ್ರೋಚ್ ಮಾಡಿದ್ದಾರೆ, ಇವ್ರಿಗೆ ಸರಿಯಾಗಿ ಕೊಟ್ಟಿಲ್ಲ ಅಂತ. ಈಗ ಈಗ ಸಮಸ್ಯೆ ಏನಿಲ್ವಲ್ಲ, ಈಗ ಜಿಲ್ಲಾಡಳಿತ ಪಾಡಕ್ ಮಾಡ್ತದೆ, ಅದ್ರಲ್ಲಿ ಎಲ್ಲಾ ರೀತಿ ನಾವು ಇರ್ತೀವಿ, ಇವ್ರು ಇರ್ತೀವಿ ಅಂತ ಹೇಳ್ತಿದ್ರಲ್ಲ. ಈ ಪ್ರೊಸೆಷನ್ ಎರಡೆರಡು ಆಗ್ತಿಲ್ವಲ್ಲ, ಪ್ರೊಸೆಷನ್ ಒಂದೇ ಆಗೋದು.
ಒಂದೇ ಪ್ರಶ್ನೆ ಹೌದು.
ಇದು ವಿತ್ ಇನ್ the campus. ಇದು ಒಂದು ದೇವಸ್ಥಾನಗಳಲ್ಲಿ ತುಮಕೂರಲ್ಲಿ ಎಷ್ಟು ದೇವಸ್ಥಾನದಲ್ಲಿ ನವರಾತ್ರಿ ಆಗ್ತದೆ ತಾವು ದಯವಿಟ್ಟು ನೋಡ್ಕೊಂಬನ್ನಿ. ಹಂಗಂತ ಎಲ್ಲಾರನ್ನ ಕ್ವಶನ್ ಮಾಡಕ್ ಆಗ್ತದ?
ಎಲ್ಲ ಎಲ್ಲ ದೇವಸ್ಥಾನ ಎಲ್ಲ.